ಬೆಳಗಾವಿಯ ಬೆಳಗಾವಿಯ ಜನ ಜಗದೀಶ್ ಶೆಟ್ಟರ್ ಅವರು ನಾಳೆ ಸಂಸದರಾಗಿ ಹುಬ್ಬಳ್ಳಿ ಒಳಗೆ ಮನೆ ಮಾಡಿ ಕೂತ್ರು ಅಂತಂದ್ರೆ ಅವ್ರ ಕೆಲಸ ಮಾಡ್ಕೊಳಕ ಹುಬ್ಬಳ್ಳಿ ಹೋಗ್ಬೇಕಾಗ್ತದೆ. ಅವಾಗ ಬೆಳಗಾವಿ ಜನರ ಕರ್ಮಭೂಮಿ ಹುಬ್ಬಳ್ಳಿ ಆಗ್ತದೆ. ಇದು ನಿಮ್ಗೆ ಗೊತ್ತಿರ್ಲಿ. ನಾನು ಹೇಳ್ತಿರೋದು ಏನು ಅಂತಂದ್ರೆ, ನಾನು ಬೆಳಗಾವಿ ನನ್ನ ಜನ್ಮಭೂಮಿ, ಬೆಳಗಾವಿ ನನ್ನ ಕರ್ಮಭೂಮಿ, ನಾನು ಬೆಳಗಾವಿಯ ಸ್ಥಾನಿಕ ಸ್ಥಳೀಯ ಮನೆ ಮಗ. ಬೆಳಗಾವಿಯಲ್ಲಿ ನನ್ನಂತ ಸಾಕಷ್ಟು ಜನ ಪಾರ್ಟಿಯೊಳಗೆ ಅಭ್ಯ ಆಕಾಂಕ್ಷಿಗಳು ಕೂಡ ಇದ್ರು, ಅವ್ರಿಗೂ ಕೂಡ ಅವಕಾಶವನ್ನು ಕೊಡ್ಬೋದಾಗಿತ್ತು. ಆದ್ರೆ ಪಕ್ಷ ಅದನ್ನ ಪರಿಗಣನೆ ಮಾಡದೆ ನೇರವಾಗಿ ಜಗದೀಶ್ ಶೆಟ್ಟರ್ ಅವರನ್ನ ಕನಿ ಸರ್ವೆ ಕಣಕ್ಕಿಳಿಸಿರೋದು ಯಾವ ನ್ಯಾಯ? ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಾಕಷ್ಟು ವಿಷಯಗಳನ್ನ ಹೇಳ್ತಾರೆ, ನಾವು ಸರ್ವೆ ಮಾಡಿದ್ವಿ, ನಾವು ಅಭಿಪ್ರಾಯ ಸಂಗ್ರಹಿಸಿದ್ವಿ, ನಾವು ಎಲ್ಲರ ವಿಚಾರಗಳನ್ನ ತಗೊಂಡ್ವಿ ಅಂತ ಹೇಳಿ. ಭಾರತೀಯ ಜನತಾ ಪಾರ್ಟಿ ಸರ್ವೆ ಮಾಡ್ತಾ ಇತ್ತಂತಂದ್ರ ಜಿಲ್ಲೆಯವರೇ ಅಲ್ಲದಿರುವಂತಹ ಜಗದೀಶ್ ಶೆಟ್ಟರ್ ಅವ್ರ ವಿಚಾರದಾಗ ಯಾವ ಸರ್ವೆಗಳನ್ನ ಮಾಡಿದ್ರು ಅವರು? ಸರ್ವೆಗಳಲ್ಲಿ ಎಲ್ಲರೂ ಅಭಿಪ್ರಾಯ ಕೊಡ್ತಾರೆ. ನಮ್ಮ ವಿಚಾರಧಾರೆಯಿಂದ ಹೋಗ್ತದ, ಸಂಘದ ಕಡೆಯಿಂದ ಹೋಗ್ತದ, ಜನರ ಕಡೆಯಿಂದ ಹೋಗ್ತದ, ಪಕ್ಷದ ಕಡೆಯಿಂದ ಹೋಗ್ತದ. ಈ ಎಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡ್ಕೊಳ್ಳದೆ ಜಗದೀಶ್ ಶೆಟ್ಟರನ್ನು ನೇರವಾಗಿ ಇವತ್ತು ಪಕ್ಷ ಕಣಕ್ಕಿಳಿಸಿದೆ ಅಂತಂತಂದ್ರೆ, ಜನರ ಅಭಿಪ್ರಾಯವನ್ನೇ ಇವರು ಪರಿಗಣನೆ ಮಾಡಿಲ್ಲ ಅಂತಂದ್ರೆ ಬೆಳಗಾವಿ ಜನರ ಭಾವನೆಗಳಿಗೆ ಯಾವ ಗೌರವವನ್ನ ಇವತ್ತು ಜಗದೀಶ್ ಶೆಟ್ಟರ್ ಟಿಕೆಟ್ ಫೈನಲ್ ಮಾಡಿದಂತವ್ರು ಕೊಟ್ಟಿರುವಂತದ್ದು? ಇದು ಬಹಳ ದೊಡ್ಡ ಪ್ರಶ್ನೆ. ನಾನು ಏನ್ ಹೇಳಿದೆ, ನಾನು ಮುಂಚೆ ಕೂಡ ಹೇಳಿದೆ, ಎಷ್ಟು ಗೌರವವನ್ನ ನಾವು ಈ ದೇಶಕ್ಕೆ, ಪ್ರಧಾನಮಂತ್ರಿಗೆ, ನಮ್ಮ ನರೇಂದ್ರ ಮೋದಿ ಅವರು ಕೊಡ್ತೇವೋ ಅಷ್ಟೇ ಗೌರವನ ಹತ್ತೊಂಬತ್ತು ಲಕ್ಷ ಜನ ಜನಕ್ಕೂ ಕೂಡ ಕೊಡ್ಬೇಕು.
ಅಲ್ಲ, ಬಿಜೆಪಿ ಅವರಿಗೆ ನೈತಿಕತೆ ಇಲ್ಲ ಅಂತೀರಿ.
ಆ ಹತ್ತೊಂಬತ್ತು ಲಕ್ಷ ಜನರಿಗೆ ಒಂದು ಭಾವನೆ ಇದೆ, ಆ ಭಾವನೆಯನ್ನು ಗೌರವಿಸುವಂತ ಒಂದು ಕೆಲಸ ಆಗಬೇಕು. ಹಾಗಾಗಿ ಇದೊಂದು ಸ್ವಾಭಿಮಾನದ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ.
ಬಿಜೆಪಿ ಅವರಿಗೆ ನೈತಿಕತೆ ಇಲ್ಲ ಅಂತೀರಿ. ಬಿಜೆಪಿ ಹೈಕಮಾಂಡ್
ಬಿಜೆಪಿ ಎಲ್ಲರಿಗೂ ನೈತಿಕತೆ ಇಲ್ಲ ಅನ್ನಕ್ ಬರುದಿಲ್ಲ. ಈ ನಿರ್ಧಾರವನ್ನ ಕೆಲವೊಂದಿಷ್ಟು ಜನ ತಮ್ಮ ಹಿತಾಸಕ್ತಿಗಾಗಿ ಮಾಡಿದ್ದಾರೆ ಅನ್ನೋದು ಕಾಣ್ತಾ ಇದೆ.
ಅಲ್ಲ, ಹೈಕಮಾಂಡ್ ಕೊಟ್ಟಿಲ್ಲ,
ಹೈಕಮಾಂಡ್ ಅವರೇ ಮಾಡಿದ್ ಸರ್ ಈ ನಿರ್ಧಾರ.
ಹೈಕಮಾಂಡ್ ಕೊಟ್ಟಿದ್ದಲ್ಲ.
ಇಲ್ಲ.
ಅಲ್ಲ, ಹೈಕಮಾಂಡ್ ದಾರಿ ತಪ್ಪಿಸುವಂತ ಪ್ರಯತ್ನಗಳಾಗಿದಾವ ಅಂತ ನಿಮ್ಮ ರಾಜ್ಯ ನಾಯಕರು ಇಂಥವ್ರು ಕೊಡ್ರಿ, ಇಂಥವ್ರು ಕೊಡ್ರಿ ಅಂತ ಹೇಳಿ.